ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಸೊ ಬೆಳಗ್ಗೆಯಿಂದ ಕೆಲಸ, ಊಟ ಎಲ್ಲ, ನಿದ್ದೆ ಎಲ್ಲ ಆಯಿತು. ಎಲ್ಲಿಗಾದ್ರೂ ಹೋಗೋಣ ಬನ್ನಿ ಅಂತ ಹೇಳಿದೆ. ಸೊ ಎಲ್ಲಿ ಹೋಗೋದು ಎಲ್ಲಿ ಹೋಗೋದು ಅಂದ್ಕೊಂಡು ನಮ್ಮೂರ ತುಂಗಭದ್ರಾ ನದಿ ಹತ್ರ ಬಂದಿದ್ದೀವಿ. ಇಲ್ಲಿ ಒಂಥರ ಶಾಂತವಾಗಿರುತ್ತೆ. ಮುಂಚೆ ಎಲ್ಲ ಬರ್ತಾಯಿದ್ವಿ, ಇವಾಗ ಬರೋದೇ ಕಡಿಮೆ ಮಾಡಿಬಿಟ್ಟಿದ್ದೀವಿ. ಫುಲ್ಲು ಶಾಂತವಾಗಿದೆ. ಸೊ ಇನ್ನು ಎಲ್ಲಿ ಹೋಗೋದು, ಇಲ್ಲ ಮಾಲು ಅದು ಇದು ಅನ್ನೋದಕ್ಕಿಂತ ಈ ಥರ ಹೊಳೆ ಹತ್ರ ಬಂದ್ವಿ. ಸೊ ಇವರು ಬರಲ್ಲ ಬರಲ್ಲ ಅಂತ ಕುತ್ಕೊಂಡಿದ್ರು, ಒಂದೇ ಮಾತಿಗೆ ಬಂದರು. ಆಮೇಲೆ ನೋಡಿ, ಏನಾದರೂ ತೊಗೊಂಬರ್ಬೋದಿತ್ತು ತಿನ್ನಲಿಕ್ಕೆ, ಬಟ್ ಹೊಟ್ಟೆ ಫುಲ್ ಇದೆ. ನೀವು ಏನಾದರೂ ತಿಂತೀರಾ ಇವತ್ತೇನಂದು ಅಂದರೆ ನೀವು ಏನು ಏನೂ ತಿನ್ನೋದೇ ಇಲ್ವಾ ಇವತ್ತು?
ಏನು ಬೇಡ. ಯಾಕೆ?
ಇವಾಗ ಹೋಗ್ತಾ
ಹೋಗ್ತಾ ಏನು ತಿನ್ನಲ್ಲ.
ನೋಡಿ ಫ್ರೆಂಡ್ಸ್, ನಾನು ಅವರಿಗೊಂದು ಚಾನ್ಸ್ ಕೊಟ್ಟಿದ್ದೆ, ಅವ್ರೇನು ತಿಂದರೂ ತಿನ್ನಿಸ್ತೀನಿ ಇವತ್ತು ನನ್ನ ಕಡೆಯಿಂದ ಪಾರ್ಟಿ ಅಂತ ಹೇಳಿ. ಬಟ್ ಅವ್ರಿಗೇನು ಬೇಡ ಅಂತೆ. ಬೇಡವಾ? ನನ್ನ ಕಡೆಯಿಂದ ಪಾರ್ಟಿ ಬೇಡವಾ?
ಹಣ್ಣು ಹಣ್ಣು ತಿನ್ನು.
ಹಣ್ಣು ತಿ ಹಣ್ಣು ತಿಂತೀರಾ? ಸೊ ಹಣ್ಣು ತಿಂತಾರಂತೆ. ಮತ್ತೇನು ತಿಂತಾರೆ ನೋಡೋಣ. ಅವ್ರು ಏನೆಲ್ಲ ತಿಂತಾರೋ ಅದನ್ನೆಲ್ಲ ನಾನು ತಿನ್ನಿಸ್ತೀನಿ ಇವತ್ತು. ಕೆಳಗಡೆ ಹೋಗೋಣ ಬನ್ನಿ.
ನಕ್ಕ ಜಲ್ದಿ ಬಂತಿತ್ತು. ಇದು ವಿಡಿಯೋ ಕಾಲ್ ಬರ್ತಲ್ಲ ಜಲ್ದಿ.
ತಂಪಾದ ವಾತಾವರಣದಲ್ಲಿ, ಅದು ಹೊಳೆ ಹತ್ರ, ತುಂಗಭದ್ರಾ ನದಿ, ನಮ್ಮ ಹರಿಹರದ ನದಿ, ಅಲ್ಲಿ ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ನಾನು ಇವರು ಮಾತಾಡಿಕೊಂಡು, ಸೊ ನೋಡಿ ಎಷ್ಟು ಚೆನ್ನಾಗಿ ಹಕ್ಕಿಗಳೆಲ್ಲ ಹೋಗ್ತಾ ಇದ್ದಾವೆ ನೋಡಿಕೊಂಡು ಆ ಕ್ಷಣಗಳನ್ನು ಎಂಜಾಯ್ ಮಾಡಿಕೊಂಡು, ಅಲ್ಲೆಲ್ಲ ಮಕ್ಕಳು ಆಟ ಆಡ್ತಾಯಿದ್ರು. ಸೊ ನಾವು ಸ್ವಲ್ಪ ಬೇಗ ಬಂದಿದ್ವಿ, ಇನ್ನೂ ಬರ್ತಾಯಿದ್ರು ಜನಗಳು, ಇನ್ನೂ ಹೊತ್ತು ಹೋಗ್ತಾ ಹೋಗ್ತಾ ಬರ್ತಾನೆ ಇರ್ತಾರೆ. ಹಾಗೆ ನಡಿ ಕತ್ಲಾಗ್ತಾ ಇದೆ ಹೋಗೋಣ ಅಂತ ಹೇಳಿ, ಸೊ ಹಣ್ಣು ತಿಂತೀನಿ ಅಂತ ಹೇಳಿದರು. ನನಗೂ ಕೂಡ ತುಂಬಾ ಇಷ್ಟ ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣು ತುಂಬ ಇಷ್ಟ. ಸರಿ ಆಯಿತು, ಇಬ್ಬರು ಹಣ್ಣು ತಿನ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ಎಷ್ಟೊಂದು ಕಲ್ಲಂಗಡಿ ಹಣ್ಣು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಕಲ್ಲಂಗಡಿ ಹಣ್ಣು ಇದ್ಬಿಟ್ರೆ ನಾನು ಊಟನೇ ಜಾಸ್ತಿ ಮಾಡೋದಿಲ್ಲ. ಸರಿ ಆಯಿತು ಅಂದ್ಕೊಂಡು ಕಲ್ಲಂಗಡಿ ಹಣ್ಣು ತೊಗೊಂಡ್ವಿ. ಊಟ ಮಾಡಿದ್ದು ಫುಲ್ಲಾಗಿತ್ತು ಮಧ್ಯಾಹ್ನ. ಹಾಗೆ ಸ್ವಲ್ಪ ಕೆಲಸ ಮಾಡಿ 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 ಮನೇಲೇ ಇದ್ದು ಇದ್ದು ಬೇಜಾರಾದಾಗ ಈ ಥರ ಸ್ವಲ್ಪ ಹೊರಗಡೆ ಬಂದರೆ ಚೆನ್ನಾಗಿ ಅನಿಸುತ್ತೆ. ಕಲ್ಲಂಗಡಿ ಹಣ್ಣು ಕೂಡ ತುಂಬಾ ಚೆನ್ನಾಗಿತ್ತು, ಸ್ವೀಟಾಗಿ. ಸೊ ಪಪ್ಪಾಯ ಹಣ್ಣು ತೊಗೊಂಡಿಲ್ಲ, ಬಿಸಿಲು ಇವಾಗ, ಕಲ್ಲಂಗಡಿ ಹಣ್ಣು ತಿನ್ನೋಣ ಅಂತ ಹೇಳಿ. ಹಾಗೆ ಸೊ ಇವಾಗ ನೆಕ್ಸ್ಟ್ ಡೇ ವ್ಲಾಗ್ ಇದು. ಅವತ್ತಿಂದು ಮತ್ತೆ ಕಂಟಿನ್ಯೂ ಮಾಡಲಿಕ್ಕಾಗಿಲ್ಲ. ನೆಕ್ಸ್ಟ್ ಡೇ ಮತ್ತೆ ನಾನು ಎಲ್ಲನೂ ಅಡುಗೆ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೆ. ಜಾತ್ರೆ ಬರ್ತಾ ಇದೆ, ಸೊ ಜಾತ್ರೆಗೆ ಮನೆ ಫುಲ್ ಫುಲ್ ಫುಲ್ಲಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಎಲ್ಲ ಪಾತ್ರೆ ಎಲ್ಲ ತೆಗೆದು ತೊಳೆದು ಬಿಸಿಲಿಗೆ ಹಾಕಿದ್ದೀನಿ ಎಲ್ಲ ಒಣಸೋಕ್ಕೆ. ಇದನ್ನು ಸ್ವಲ್ಪ ಜಿಡ್ಡು ತುಂಬ ಜಾಸ್ತಿ ಆಗಿತ್ತು. ಹಾಗೆ ಜಿಡ್ಡು ಜಾಸ್ತಿ ಆಗಲಿ ಜಿಡ್ಡು ಇಲ್ಲದೇ ಇರಲಿ, ಈ ಸ ನಾನು ಕ್ಲೀನ್ ಮಾಡೋಕ್ಕೆ ಶುರು ಮಾಡಿದ್ರೆ ಎಲ್ಲನೂ ಒಂದು ಕಡೆಯಿಂದ ಚೆನ್ನಾಗಿ ಸ್ಟೀಲ್ ಗುಂಜು ಇರುತ್ತಲ್ಲ ಅದನ್ನು ಹಾಕಿ ತಿಕ್ಕಿ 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 ಕ್ಲೀನ್ ಮಾಡ್ತೀನಿ.
ನಂಗೆ ಅನಿಸುತ್ತೆ ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕು, ಸೊ ಇಷ್ಟೊಂದು ಫಜೀತಿ ಆಗಲ್ಲ ಅಂತ. ಸೊ ಅವಾಗವಾಗ ಕ್ಲೀನ್ ಮಾಡಿದ್ರು ನಮ್ಮ ಮನೆ ಕಡೆ ಅಂತೂ ಸಿಕ್ಕಾಪಟ್ಟೆ ಧೂಳು, ನಿಜವಾಗ್ಲೂ ನನಗಂತೂ ಸಾಕಾಗ್ಬಿಟ್ಟಿದೆ. ಎಷ್ಟು ಕ್ಲೀನ್ ಮಾಡಿದ್ರು ಎಷ್ಟು ಒರೆಸಿದ್ರು ಧೂಳಾಗ್ತಾ ಇರುತ್ತೆ. ಹಾಗೆ ಅಡುಗೆನೂ ಕೂಡ ಮಾಡ್ತಾ ಇರ್ತೀವಿ, ಆರ್ಡ್ರದ್ದು ಅದು ಇದು ಅಡುಗೆ ಅಂತ ಅಂದರೆ ಸ್ವಲ್ಪ ಜಿಡ್ಡು ಜಾಸ್ತಿನೇ ಆಗುತ್ತೆ. ನೋಡಿ ಎಲ್ಲ ಗೋಡೆಗಳೆಲ್ಲನೂ ಚೆನ್ನಾಗಿ ಹಾಕ್ಕೊಂಡು ತಿಕ್ತಾ ಇದ್ದೀನಿ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅಂತ ಅನಿಸುತ್ತೆ. ಎಲ್ಲ ಕ್ಲೀನ್ ಮಾಡ್ಕೊಂಡಾಯಿತು, ಕಿಟಕಿಗಳು ಕ್ಲೀನ್ ಮಾಡ್ಕೊಂಡಾಯಿತು. ನಮ್ಮ ಮನೆಯವರು ಮೊನ್ನೆ ಹದಿನೈದು ದಿನ ಆಯಿತು ಇದು ಡೆಟಾಲ್ ಮತ್ತು ಡೆಟಾಲು ಕರ್ಪೂರ ಇದು ಸ್ಪ್ರೇ ಬಾಟಲ್ ತಂದುಕೊಟ್ಟು ಹದಿನೈದು ದಿನ ಆಯಿತು. ನಾನು ಕಿಟಕಿ ಕ್ಲೀನ್ ಆಗೋವರೆಗೂ ಹಾಕೋದಿಲ್ಲ ಮಾಡೋದಿಲ್ಲ ಅಂತ ಅಂದಿದ್ದೆ. ಸೊ ಇವಾಗ ಈ ಕರ್ಪೂರ ಚೆನ್ನಾಗಿ ಸಣ್ಣಕ್ಕೆ ಪೌಡರ್ ಥರ ಕುಟ್ಕೊಂಡು ಒಂದು ನಾಲ್ಕೈದು ಐದಾರು ಹಾಕು ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ. ಯಾಕಪ್ಪ ಇದು ಅಂತ ಅಂದರೆ ಹಲ್ಲಿಗಳು ಮಾಯ ಆಗ್ತಾವಂತೆ, ಹಲ್ಲಿಗಳು ಜಾಸ್ತಿ ಬರಲ್ಲ. ಅದೆಲ್ಲೋ ವೀಡಿಯೋ ನೋಡಿದ್ರಂತೆ. ಸೊ ನನಗೂ ಈ ಥರ ಮಾಡು ಮಾಡು ಅಂತ ಪದೇ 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 ಹೇಳ್ತಾಯಿದ್ರು. ಸರಿ ಆಯಿತು, ಇವತ್ತು ಹೆಂಗೂ ಕ್ಲೀನ್ ಮಾಡ್ಕೊಂಡಿದ್ದೀನಿ, ನೋಡೋಣ ಅದೆಷ್ಟು ಮರ ಪಟ್ಟಿಗೆ ಹಲ್ಲಿಗಳು ಓಡ್ತವೆ, ಮಾಡಿ ಬಿಡೋಣ ಅಂತ ಹೇಳಿ ಕರ್ಪೂರ ಚೆನ್ನಾಗಿ ಸಣ್ಣಕ್ಕೆ ಕುಟ್ಕೋತಾ ಇದ್ದೆ. ನೋಡಿ ಈ ಥರ ಸಣ್ಣಕ್ಕೆ ಪೌಡರ್ ಥರ ಮಾಡ್ಕೋಬೇಕು. ಈ ಥರ ಪುಡಿ ಮಾಡ್ಕೊಂಬಿಟ್ಟು ಆ ಸ್ಪ್ರೇ ಬಾಟ್ಲಲ್ಲಿ ನೀರು ಹಾಕ್ಕೋಬೇಕು. ಸೊ ನಾವು ಎಷ್ಟು ಕಿಟಕಿಗಳಿಗೆ ಹಾಕ್ತೀವೋ ಅಷ್ಟು ನೀರು ಹಾಕ್ಕೋಬೇಕು, ಸ್ವಲ್ಪ ಸ್ಟ್ರಾಂಗಾಗೇ ಇರಲಿ ಅಂತ ಹೇಳಿ. ನಂಗೆ ತುಂಬ ಕಿಟಕಿಗಳಿದ್ದಾವೆ, ಸೊ ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡೆ. ಹಾಗೆ ಒಂದು ಎರಡು ಸ್ಪೂನ್ ಎರಡೂವರೆ ಸ್ಪೂನಷ್ಟು ನಾನು ಡೆಟಾಲ್ ಹಾಕ್ಕೊಂಡೆ. ಈಗ ಕರ್ಪೂರದ ಕುಟ್ಕೊಂಡಿದ್ನಲ್ಲ ಆ ಕರ್ಪೂರ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ನೋಡಿ ಈ ಥರ. ಇದನ್ನು ನಂಗೆ ಆ್ಯಕ್ಚುಲಿ ತಂದುಕೊಟ್ಟೆ ತುಂಬ ದಿನ ಆಯಿತು ಅವ್ರ ಪಾಪ. ಸೊ ಇವತ್ತು ಮುಹೂರ್ತ ಬಂತದು. ಇವಾಗ ಒಂದು ಕಡೆಯಿಂದ ಹಾಕೋಣ ಸ್ಪ್ರೇ, ಬನ್ನಿ. ನೋಡಿ ಕರ್ಪೂರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಈ ಥರ ಮೆಶ್ಶಿಗೆ ಹಾಕು ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ನೋಡೋಣ ಹಲ್ಲಿಯಿಂದ ಮುಕ್ತರಾಗ್ತೀವಾ ಅಂತ ಹೇಳಿ. ಎಲ್ಲ ಕಿಟಕಿಗಳು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡಿದ್ದೀನಿ ಇವತ್ತು. ಮೊನ್ನೆಯಿಂದ ಹೇಳ್ತಾನೆ ಇದ್ರು ಹೇಳ್ತಾನೆ ಇದ್ರು, ಬಟ್ ಕ್ಲೀನ್ ಮಾಡ್ಕೊಂಡು ಹಾಕೊಳ್ಳೋಣ. ಘಮ ಮಾತ್ರ ಸಖತ್ತಾಗಿ ಬರ್ತಾ ಇದೆ. ಡೆಟಾಲ್ ಬೇರೆ. ಈ ಸ್ಲೈಡಿಂಗ್ ಕಿಟಕಿಯಿಂದಲೇ ತುಂಬ ಬರೋದು. ಮುಂಚೆ ನಾನು ಒಂದು ಹಲ್ಲಿಗಳು ಬರ್ತಾ ಇರಲಿಲ್ಲ ನಾನು ಬಾಡಿಗೆ ಮನೇಲಿ ಇದ್ದಾಗ. ಈಗಂತೂ ಹೇಳಲೇಬೇಡಿ. ಒಂದು ನೋಡಿ ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಧೂಳು ಧೂಳು ಧೂಳು, ಇಲ್ಲಂತೂ ಸಿಕ್ಕಾಪಟ್ಟೆ ಬರ್ತವೆ, ಹೋದರೆ ಸಾಕಾಗಿದೆ. ಎಲ್ಲ ಕ್ಲೀನ್ ಮಾಡ್ತಾ ಮಾಡ್ತಾ ಕೆಳಗೆಲ್ಲ ಧೂಳ ಫಸ್ಟ್ ಇದಕ್ಕೆ ಹಾಕ್ಬಿಡೋಣ ಅಂತ ಹೇಳಿ ಎಲ್ಲ ಕಿಟಕಿಗಳಿಂದಗೂ ಹಾಕ್ಕೊಂಡು ಬರ್ತೀನಿ ಇವಾಗ. ಸದ್ಯ ಬಂದಿಲ್ಲ.
ಇಷ್ಟೊತ್ತು ಫ್ರಿಜ್ ಕ್ಲೀನ್ ಮಾಡಿದೆ. ಬೇಸಿಗೆ ಎಲ್ಲ ಕೋಲ್ಡ್ ವಾಟರು, ಸೊ ಬೆಣ್ಣೆ ಅದನ್ನು ಕರಗಿಸ್ಬೇಕು, ಆಗ್ತಾಯಿಲ್ಲ ಕೆಲಸದ ನಡುವೆ. ಹಾಗೆ ಇಲ್ಲೊಂದು ಸ್ವಲ್ಪ ಪನ್ನೀರ್ ಇಟ್ಕೊಂಡಿದ್ದಾಳೆ ನನ್ನ ಮಗಳು. ಇದೊಂದು ಸಣ್ಣ ಸಣ್ಣದು ಅಮೂಲ್ದು ಬಟರ್ ತರ್ಕೊಂಡು ತಂದ್ಕೊಂಡಿದ್ವಿ. ಹಾಗೆ ಎಲ್ಲ ಕ್ಲೀನ್ ಆಯಿತು. ಇವಾಗ ಇದು ಕಟ್ ಮಾಡ್ಕೊಂಡು ತಿನ್ನಬೇಕು, ಸ್ವಲ್ಪ ಕೋಲ್ಡ್ ಆಗಲಿ ಅಂತ ಇಟ್ಟಿದ್ದೀನಿ. ಕ್ಲೀನ್ ಮಾಡಿದ್ರೆ ನೋಡಬೇಕು ಆ ಥರ ಇರುತ್ತೆ. ಸೊ ಇಲ್ಲೊಂದು ಸ್ವಲ್ಪ ಖಾಲಿ ಇದೆ, ಎಲ್ಲ ತುಂಬಿ ಕಚ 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 ಮಾಡಿಬಿಟ್ಟಿದ್ದೆ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಥರ ಇಲ್ಲಿ ಡಬ್ಬೆಗಳು ಸೊ ಹಿಂಗೆ ಜೋಡಿಸ್ಕೊಂಡಿದ್ದೀನಿ. ಇದು ಕುಂಕುಮ ದೇವ್ರ ಮನೆಗೆ, ಸೊ ಹೊರಗಡೆ ಇಟ್ಟರೆ ಹುಳ ಆಗಿಬಿಡ್ತವೆ, ಸೊ ಹಾಗಾಗಿ ಇಲ್ಲಿ ಇಟ್ಟಿದ್ದೀನಿ. ಇದೊಂದು ಸ್ವಲ್ಪ ಸಾಸು, ಇದು ಕಸ್ಟರ್ಡ್ ಪೌಡರು ಇಷ್ಟು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಜೀರಿಗೆ ಅವೆಲ್ಲ ಇದ್ದಾವೆ, ಎಳ್ಳು, ಗಸಗಸೆ ಅದು ಇದು ಎಲ್ಲ ಇಟ್ಟಿದ್ದೀನಿ. ಇದು ಕಾಲಾ ನಮಕ್ ಪೌಡರ್ ಇಷ್ಟು ಇಟ್ಟಿದ್ದೀನಿ ಫ್ರೆಂಡ್ಸ್. ಇನ್ನು ಏನೇನು ತುರುಕ್ತೀನೋ ಗೊತ್ತಿಲ್ಲ, ಅರ್ಜೆಂಟಲ್ಲಿ ಏನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಅರ್ಜೆಂಟಲ್ಲಿ ಹೋಗೋದು ಇಡೋದು ಹೋಗೋದು ಇಡೋದು ಬರ್ರೇ ಇದೇ ಆಗಿಬಿಟ್ಟಿದೆ. ಸೊ ಹಾಗಾಗಿ ಇನ್ಮೇಲೆ ಸ್ವಲ್ಪ ಕಡಿಮೆ ಸಾಮಾನು, ಅದು ನಮ್ಮ ಫ್ರಿಜ್ಜು ಸ್ವಲ್ಪ ಸಣ್ಣದಾಗಿದೆ. ಸೊ ಇವಾಗ ಅದು ಸಾಲ್ತಾ ಇಲ್ಲ ಅಂತ ಆ ಥರ ಬಂದುಬಿಟ್ಟಿದೆ ತಲೆಗೆ. ದೊಡ್ಡದು ತೊಗೋಬೇಕು, ನೋಡೋಣ ಮುಂದೆ ಹೆಂಗಾಗುತ್ತೋ ಹಾಗೆ. ಸೊ ಅಲ್ಲಿ ತನಕ ಇದನ್ನು ಕ್ಲೀನಾಗಿ ಮೇಂಟೈನ್ ಮಾಡಬೇಕು ಫ್ರೆಂಡ್ಸ್. ಫುಲ್ಲು ಕ್ಲೀನಿಂಗ್ಸ್ ಕ್ಲೀನಿಂಗ್ ಎಲ್ಲಿ ನೋಡಿದ್ರೂ ಸಾಮಾನು ಹರಡ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಎಷ್ಟು ಸಾಮಾನು ಹರಡ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ತೊಗೊಂಬಂದಿದ್ದಾರೆ, ಅದನ್ನೆಲ್ಲ ಇಲ್ಲಿ ತೆಗೆದು ಇಡಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಎಲ್ಲ ಸೋಪ್ ನೀರೆಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಕ್ದೆ. ಅಂದರೆ ಇದೆಲ್ಲ ಸ್ವಲ್ಪ ಅಡುಗೆ ಮಾಡಿ ಮಾಡಿ ಜಿಡ್ಡಾಗಿತ್ತು, ಅಡುಗೆ ಮಾಡೋದು ಜಾಸ್ತಿ, ಸೊ ಹಾಗಾಗಿ ತುಂಬ ಜಿಡ್ಡಾಗಿತ್ತು. ಮುಂಚೆ ಅಂತೂ ನೋಡಿದ್ರೆ ಬೇಜಾರಾಗೋದು, ಅಡುಗೆ ಮನೆ ಅಷ್ಟು ಜಿಡ್ಡಾಗಿತ್ತು. ಎಲ್ಲ ಸೋಪ್ ವಾಟರ್ ಹಾಕ್ಕೊಂಡು ಸೋಪ್ ಹಾಕ್ಕೊಂಡು ಚೆನ್ನಾಗಿ ತಿಕ್ಕಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಗಾಯ ಮಾಡ್ಕೊಂಡಿದ್ದೀನಿ ತಿಕ್ತಾ ತಿಕ್ತಾ ನೋಡಿ. ಅದು ಹೆಂಗೆ ತಾಕ್ತೋ ಗೊತ್ತಿಲ್ಲ ಫ್ರೆಂಡ್ಸ್, ಒಟ್ಟಲ್ಲಿ ಏನಾದರೂ ಒಂದು ಮಾಡ್ಕೋತಾ ಇರ್ತೀನಿ. ಎಲ್ಲ ತೊಳೆದಾದ್ಮೇಲೆ ಚೆನ್ನಾಗಿ ಒಣ ಬಟ್ಟೆ ತೊಗೊಂಡು ಒರೆಸ್ಕೊಂಡು, ಸೊ ಎಲ್ಲ ಕಡೆ ಲಕ್ಷ್ಮಣ ರೇಖೆ ನೋಡಿರಿ, ಈ ಥರ ಲಕ್ಷ್ಮಣ ರೇಖೆ ಎಲ್ಲ ಗೀಚ್ಕೊಂಡಿದ್ದೀನಿ. ಹಾಗೆ ಇದು ಹೊಸದು ಮೊನ್ನೆ ತೋ ತೋರಿಸಿದ್ದೆ ನಾನು ನಿಮಗೆ, ಹೊಸದು ತಂದಿದ್ದೆ, ಎಲ್ಲ ತೊಳೆದಿಟ್ಟಿದ್ದೆ ಹಿಂದಿನ ದಿನ ನೈಟು ಎಲ್ಲ ತೊಳೆದಿಟ್ಟಿದ್ದೆ. ಸೊ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ. ವೈಟ್ ಕ್ಯಾಪು ಬೇಡ ಅಂತ ಅಂದ್ಕೊಂಡೆ ನಾನು, ಗಲೀಜಾಗ್ತವೆ ಅಂತ ಹೇಳಿ, ಬಟ್ ಮೇಂಟೈನ್ ಮಾಡ್ತಾ ಇರಬೇಕು. ಖಾರದ ಪುಡಿ, ಸಾಂಬಾರು ಪುಡಿ, ಹಾಗೆ ಇಲ್ಲಿ ನಾನು ಧನಿಯಾ ಪೌಡರ್ ಹಾಕ್ಕೊಳ್ಳೋಣ ಅಂತ ಹೇಳಿ, ಧನಿಯಾ ಪೌಡರ್ ಖಾಲಿಯಾಗಿದೆ. ಸೊ ಹಾಗಾಗಿ ಇದು ಹಾಗೆ ಇಟ್ಟಿದ್ದೀನಿ, ಧನಿಯಾ ತಂದಮೇಲೆ ಪೌಡರ್ ಮಾಡಿ ಇಡೋಣ ಅಂತ ಹೇಳಿ. ಸೊ ಜೀರಿಗೆ, ದ್ರಾಕ್ಷಿ, ಹಾಗೆ ಮೆಂತೆಕಾಳು, ಉದ್ದಿನಬೇಳೆ, ಸೊ ಈ ಬಾಟ್ಲಿ ಈ ಥರ ಎಲ್ಲ ಜೋಡಿಸಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ಸ್ ನನಗೆ. ಹಾಗೆ ಈ ಕಡೆ ಸೈಡಲ್ಲಿ ಸ್ಟೀಲ್ ಬಾಕ್ಸು ಎಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಹೀಗೆ ಕ್ಲೀನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಈ ಥರ ಕಾಣ್ತಾ ಇದೆ. ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ರೆ ಏನೋ ನಮಗೆ ಒಂಥರ ಖುಷಿ. ಅಡುಗೆ ಮನೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡ್ತಾ ಇರ್ತೀನಿ. ಹಾಗೆ ಈ ಸ್ಟ್ಯಾಂಡು ಕೂಡ ತೊಳೆದು ಇದರಲ್ಲಿರೋ ಪಾತ್ರೆ ಎಲ್ಲ ತೊಳೆದಿದ್ದೀನಿ, ಕಟ್ಟೆ ಎಲ್ಲ ಒರೆಸ್ಕೊಂಡಿದ್ದೀನಿ. ಬೇಗ ಮುಗಿಯೋದಿಲ್ಲ ನೋಡಿ, ಕಟ್ಟೆ ಎಲ್ಲ ಮುಗು ಒರೆಸ್ಕೊಂಡು ಎಲ್ಲ ಕಡೆ ಲಕ್ಷ್ಮಣ ರೇಖೆ ಗೀಚ್ಬಿಟ್ಟು, ಹಾಗೆ ಇಲ್ಲೊಂದು ಸ್ವಲ್ಪ ಉಪ್ಪಿನ ಪ್ಯಾಕೆಟು ಸ್ವಲ್ಪ ಉಳಿದಿದೆ. ಹಾಗೆ ಇಲ್ಲೊಂದು ಬಾ ಎರಡು ಬಾಟಲ್ ಇಟ್ಟಿದ್ದೀನಿ, ಇದನ್ನು ತೆಗಿಬೇಕು, ಅದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ. ಬೆಳಗ್ಗೆ ದೋಸೆ ಮಾಡಿದ್ದೆ, ಅದೇ ಮಕ್ಕಳಿಗೆ ಹಾಕಿಕೊಟ್ಟೆ. ನಾನು ಕಲ್ಲಂಗಡಿ ಹಣ್ಣು ತಿಂದಿದ್ದೀನಿ ನೋಡಿ, ಕಲ್ಲಂಗಡಿ ಹಣ್ಣು ತಿಂದೆ. ಇನ್ನೂ ಸ್ವಲ್ಪ ಪಾತ್ರೆ ಇದ್ದಾವೆ. ಕೆಲಸ ಮುಗಿಯೋದಿಲ್ಲ ಮನೆ ಕ್ಲೀನ್ ಮಾಡುವಾಗ, ಎಷ್ಟೇ ಕೆಲಸ ಮಾಡಿದರೂ ಪಾತ್ರೆ ನೋಡಿ ತೊಳಿತಾನೇ ಇದ್ದೀನಿ ತೊಳಿತಾನೇ ಇದ್ದೀನಿ. ಇನ್ನು ಸ್ಕ್ರೀನೆಲ್ಲ ತೆಗೆದಿದ್ದೀನಿ, ಕಿಟಕಿಗಳೆಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಇದು ಸ್ಕ್ರೀನ್ ಒಗೆದು ಇಟ್ಟಿದ್ದೀನಿ, ಇದು ಸ್ಕ್ರೀನ್ ಒಗೆಯೋದು. ಸೊ ಇಲ್ಲೆಲ್ಲ ರಂಪ ಇದೆ, ಇದೆಲ್ಲ ತೆಗಿಬೇಕು ಒಂದು ಕಡೆಯಿಂದ. ಕಿಟಕಿ ಕ್ಲೀನ್ ಮಾಡೋದೇ ನನಗೆ ತುಂಬ ಕಷ್ಟ. ಸೊ ಹಾಗೆ ಹಲ್ಲಿ ಬರದೇ ಇರೋಂಗೆ ಅದು ಹೇಳಿದ್ದೀನಲ್ಲ, ಸ್ಪ್ರೇ ಹಾಕಿದ್ದೀನಿ. ನೋಡೋಣ, ಬಂದಿಲ್ಲ ಅಂದರೆ ಚಂದ. ಎಲ್ಲ ಕಿಟಕಿಗಳು ಕ್ಲೀನಾಗಿದ್ದಾವೆ ಫ್ರೆಂಡ್ಸ್. ಇಷ್ಟಾಗಿತ್ತು, ಇನ್ನು ಎಲ್ಲ ಕಡೆ ಸಾಮಾನು ಹರಡ್ಕೊಂಡಿದ್ದೀನಿ. ಇಷ್ಟಾಯಿತು ನಮ್ಮ ಮನೆ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.